ಕುರಿಕೋಪ್ಪ ಜೋಗಿಗೌಡ ರೈತರ ಕಾನೂನು ಬಾಹಿರವಾಗಿ ಗುಂಡಗಳನ್ನ ನೇಮಕ ಮಾಡ್ಕೊಂಡು ಬ್ಯಾಂಕ್ನವರು ರೈತನ ಒಪ್ಕೆ ಇಲ್ದೇನೆ ದೌರ್ಜನ್ಯ ಪೂರ್ವಕವಾಗಿ ಸೀಜ್ ಮಾಡವ್ರೆ ರೈತ ಅವನ ಮಗ ತಡದಂತ ಸಂದರ್ಭದಲ್ಲಿ ಒಟ್ಟೋಗ್ಬಿಟ್ಟು ಐದು ಇಪ್ಪತ್ತೈದರ ಸಮಯದಲ್ಲಿ ಅವರು ರೈತ ಮಹಿಳೆ ಇದ್ದಂತ ಸಂದರ್ಭದಲ್ಲಿ ಅವ್ರು ತಡೀತಾ ಇದ್ರು ಅವ್ರನ್ನ ಎಳೆದಾಕಿ ಟ್ಯಾಕ್ಟರ್ ನ ಬಲವಂತವಾಗಿ ಕಾನೂನು ಬಾಹಿರವಾಗಿ ಸೀಜ್ ಬಂದವ್ರೆ ಏನ್ ಹೇಳ್ತಾರೆ ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ಅಂತ ಹೇಳ್ತಾರೆ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿರೋದು ಯಾವ್ದಿಲ್ಲ ಎಲ್ಲ ಸುಳ್ಳು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಆ ಏರಿಯಾ ಸಂಬಂಧಪಟ್ಟಂತ ಇನ್ಸ್ಪೆಕ್ಟರ್ ಆ ರೈತನ ಕರೆಸಿ ಏನು ಎತ್ತಂತ ವಿಚಾರಣೆ ಮಾಡ್ಬೇಕು ಯಾವುದೇ ವಿಚಾರಣೆ ಆಗಿಲ್ಲ ಕಾನೂನು ಬಾಯಿ ಇವರು ಕಾನೂನು ಹೆಸರಲ್ಲಿ ರೌಡಿಗಳನ್ನ ನೇಮಕ ಮಾಡ್ಕೊಂಡು ರೈತನ ಮೇಲೆ ದೌರ್ಜನ್ಯ ಮಾಡ್ತವ್ರೆ ರೈತ ರೈತ ಫಸ್ಟ್ ಬಂದ ಕೇಳ್ಕೊಂಡವೇ ನೋಡಿ ನಾನು ನಿಯಮಬದ್ಧವಾಗಿ ನಾನು ಇ ಎಂ ಐ ಕಟ್ಕೊಂಡಿದ್ದೀನಿ ಈಗ ಅನಾರೋಗ್ಯ ನಿಮಿತ್ತವಾಗಿ ನನಗೆ ದುಡ್ಡು ಇರೋದ್ರಿಂದ ಒಂದು ಲಕ್ಷದ ಹದಿನಾಲ್ಕು ಸಾವಿರದಲ್ಲಿ ಐವತ್ತು ಸಾವಿರ ಕಟ್ಕೊಟ್ಟಿದ್ದೀನಿ ಇನ್ನು ಅರವತ್ನಾಲ್ಕು ಸಾವಿರ ಮಾತ್ರ ಬಾಕಿ ಇದೆ ಈ ಅರವತ್ನಾಲ್ಕು ಸಾವಿರ ಐದು ದಿವಸ ನಂಗೆ ಕಾಲಾವಕಾಶ ಕೊಡಿ ನನ್ಗೆ ಉಳಿಮೆ ಇದೆ ಅರ್ಜೆಂಟ್ ಇದೆ ಬೆಳೆ ಹಾಳಾಗ್ಬಿಡ್ತದೆ ಜೋಗಿಗೌಡ ಅನ್ನೋ ರೈತ ಅವನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡವನ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರು ಬಿಡದೆ ಆಗೆಲ್ಲ ಒಟ್ಟೋಗ್ಬಿಟ್ಟು ಅವನು ರೈತ ಅವ್ನ ಮಗ ಹೋದಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ಇದ್ದಂತ ಹೆಂಗಸರು ಮಕ್ಕಳನ್ನ ತಡದ್ರ ಎಲ್ಲ ಎಳ್ದಾಕಿ ಬಲವಂತ ಪೂರ್ವಕವಾಗಿ ಕಾನೂನು ಬಹಿರವಾಗಿ ಬಂದ್ರು ಅವ್ರ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸಿಕ್ಕ ಒತ್ತಾಯ ಏನಂತಂದ್ರೆ ಸರ್ಕಾರ ಹೇಳದೆ ಯಾವುದೇ ರೀತಿಯ ಮೈಕ್ರೋಫೈನಾನ್ಸ್ ದೌರ್ಜನ್ಯ ಮಾಡಬಾರ್ದು ಅವ್ರ ಮೇಲೆ ಕಾನೂನು ಕ್ರಮ ತಗತೀವಿ ಅಂತ ಈ ರೌಡಿಗಳನ್ನ ಹಿನ್ನೆಲೆಯಲ್ಲಿ ಏನೋ ಇಟ್ಕೊಂಡು ಇವರು ಸೀಜ್ ಮಾಡಿರ್ತಕ್ಕಂಥ ಅಲ್ಲಿ ಯಾರು ಹೋಗಿರೋ ಅವ್ರ ಮೇಲೆ ಎಫ್ ಐ ಆಗಬೇಕು ರೈತನಿಗೆ ಏನು ಅನ್ಯಾಯ ಆಗದೆ ಆ ಐದು ದಿವಸದ್ದು ಏನು ನಷ್ಟ ಆಗದೆ ಆ ನಷ್ಟನ ಬ್ಯಾಂಕ್ನವ್ರು ತುಂಬಿಕೊಡ್ಬೇಕು ತತ್ಕ್ಷಣದಲ್ಲಿ ರೈತಂಗೆ ಆ ಟ್ಯಾಕ್ಟರ್ನ ಕೊಡಬೇಕು ರೈತ ಏನು ಇ ಎಮ್ ಐ ಉಳ್ಕೊಂಡಿದೆ ಆ ಇ ಎಮ್ ಐ ಕಟ್ಟಕ್ಕೆ ತಯಾರವನೇ ರೈತ ಇ ಎಮ್ ಐ ಕಟ್ಟೋಕ್ಕೆ ತಯಾರಿದ್ರು ಸದಾ ಆಲಿ ಕಟ್ಟಿದ್ದು ಸ್ವಲ್ಪ ಅಲ್ಪ ಸ್ವಲ್ಪ ಹಣಕ್ಕೆ ರೈತನ ಮೇಲೆ ಈ ದೇಶಕ್ಕೆ ಅನ್ನವನ್ನು ಬೆಳೆದಿ ಆಹಾರ ಭದ್ರತೆಯನ್ನು ಒದಗಿಸ ನಿಂತಾದವ್ರಿಗೇನು ಆಗ್ಬಿಟ್ರೆ ಜಿಲ್ಲಾಡಳಿತ ಕಣ್ಮುಚ್ ಕತ್ ಇದೇನು ಗುಂಡಾ ರಾಜ್ಯನ ಇಲ್ಲ ಪ್ರಜಾಪ್ರಭುತ್ವನ ಇಲ್ಲ ಸರ್ವಾಧಿಕಾರನ ಏನು ಅನ್ನೋದೇ ಗೊತ್ತಾಯ್ತಲ್ಲ ಈ ಮಂಡ್ಯ ಜಿಲ್ಲೆಗೆ ಮೈಕ್ರೋ ಫೈನಾನ್ಸ್ ಅವಳಿಯಿಂದ ಹಲವಾರು ಆಲ್ರೆಡಿ ಮಳವಳ್ಳಿಲ್ ಒಂದು ಸಾವಾಗದೆ ಅಲ್ಲಲ್ಲಿ ಆತ್ಮಹತ್ಯೆಗೆ ಚಿಕ್ಕಬಳ್ಳಿಲಿ ಒಂದು ಗ್ರಾಮನ ಇಡೀ ಕುಟುಂಬನ ಹಾಚಕಾಕಿ ಮನೆ ಸೀಜ್ ಮಾಡೋರೆ ಅಲ್ಪ ಪ್ರಮಾಣಕ್ಕೆ ಆಸೆ ತೋರಿಸಿ ಬಡ್ಡಿನ ಏನು ಈಗ ನ್ಯಾಷನಲೈಸ್ ಬ್ಯಾಂಕ್ಗಳು ಈಗ ಉಳ್ಳವ್ರಿಗೆ ಕೋಟ್ಯಾನ್ ರೂಪಾಯಿನ ಬರೀ ಸೆವೆನ್ ಪಾಯಿಂಟ್ ಫೈವ್ ಏಟ್ ಪಾಯಿಂಟ್ ಫೈವ್ ಬಡ್ಡಿ ಕೊಟ್ಟರೆ ಇವರು ತೀರಾ ಬಡವರಿಗೆ ಈ ನಿರ್ಗತಿಕರು ಬದುಕ್ತ ಇರೋವರಿಗೆ ಇಪ್ಪತ್ನಾಲ್ಕು ಪರ್ಸೆಂಟು ಏಯ್ಟೀನ್ ಪರ್ಸೆಂಟು ಟ್ವೆಂಟಿ ಫೋರ್ ಪರ್ಸೆಂಟ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ತನಕ ಹಾಕಿ ಇಲ್ಲದ ಇನ್ಸೂರೆನ್ಸ್ ಆಳು ಮೂಳು ಪೆನಾಲ್ಟಿ ಚಾರ್ಜ್ ಅಲ್ಲ ಹಾಕಿ ದೌರ್ಜನ್ಯ ಮಾಡಿ ರೈತನೇ ಬದುಕಕ್ಕಾಗದ ಸ್ಥಿತಿನ ತಂದು ನಿರ್ಮಾಣ ಮಾಡ್ಬಿಟ್ಟಾರೆ ಈಗ ಮಹೇಂದ್ರ ಮಹೇಂದ್ರ ಬ್ಯಾಂಕ್ನವ್ರು ಇವ್ರು ಏನು ಹೇಳ್ತಾರೆ ಎಲ್ಲ ಚಳವಳಿ ಮಾಡಿ ರೈತರು ಒತ್ತಡ ಹೆಚ್ಚಾದಂತ ಸಂದರ್ಭದಲ್ಲಿ ಕಾನೂನು ಆಗಿರೋದ್ರಿಂದ ರಿಕ್ವೆಸ್ಟ್ ಮಾಡ್ತಾವೆ ಟ್ರಾಕ್ಟರ್ ತಂದು ಕೊಡ್ತೀವಿ ಆಯ್ತು ನಾವು ಯಾವುದೇ ಒಂದು ಇದನ್ನ ಹಾಕಲ್ಲ ನಾವು ಯಾವುದೇ ಪೆನಾಲ್ಟಿ ಹಾಕಲ್ಲ ಯಾವುದೇ ಬಡ್ಡಿ ಏನ ತುಂಬಿಸ್ಕೊಳ್ಳಲ್ಲ ಕೊಡ್ತೀವಿ ಅಂತ ಈಗ ಇವರು ಈ ರೀತಿ ರೈತ ಸಂಘಟನೆ ಬಂದು ನ್ಯಾಯ ಕೇಳಿದಾಗ ಇವ್ರ ಮೇಲೆ ಕಾನೂನು ಪ್ರಕಾರ ಕಾನೂನು ಕ್ರಮ ತಗೊಳ್ಳಿ ಅಂತ ಒತ್ತಾಯ ಕೇಳು ಕೇಳೋಂತಂದ್ರು ಆಗ ರೈತನಿಗೆ ಒಂದು ಅವಕಾಶ ಮಾಡ್ಕೊಟ್ಟಿದ್ರೆ ಯಾವುದೇ ನಷ್ಟ ಈಗ ರೈತನಿಗೆ ಐದು ದಿವಸ ನಷ್ಟ ಆಗದೆ ನಷ್ಟನ ಕೊಡಬೇಕು ಟ್ಯಾಕ್ಟ್ರನ್ನ ತಕ್ಷಣದಲ್ಲಿ ಕೊಡಬೇಕು ಅರೀಸು ಮಂಡ್ಯ ಜಿಲ್ಲಾ ಸಹಕಾರದರ್ಶಿ ಕರ್ನಾಟಕ ರಾಜ್ಯ ರೈತ